ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಖಮ್ಮಂನ ರತ್ನ ಮತ್ತು ಭವಾನಿಯವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾವು ಶ್ರೀ ಪರಂಜ್ಯೋತಿ ಕಲ್ಕಿಯ ಭಕ್ತರು. ಈ ಅದ್ಭುತ ಪವಾಡಕ್ಕಾಗಿ ನಾವು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಬಹಳವಾಗಿ ಕೃತಜ್ಞರಾಗಿದ್ದೇವೆ. ನಾವು ಸೇವೆಯಲ್ಲಿ ಭಾಗವಹಿಸಿದ್ದೆವು. ಅಲ್ಲಿ ನವಗ್ರಹ ಹೋಮಕ್ಕೆ ದೀಪಗಳನ್ನು ಹೇಗೆ ಜೋಡಿಸಬೇಕು ಎಂಬುದನ್ನು ವಿವರಿಸುವ ವಿಡಿಯೋವನ್ನು ಚಿತ್ರೀಕರಿಸಲಾಗುತ್ತಿತ್ತು. ವಿಡಿಯೋದ ಚಿತ್ರೀಕರಣ ಮುಗಿದಿತ್ತು ಅಷ್ಟೇ, ಮತ್ತು ಆಗ ಅದ್ಭುತವಾದ ಘಟನೆಯೊಂದು ಸಂಭವಿಸಿತು. ಶನಿಗ್ರಹಕ್ಕಾಗಿ ಬೆಳಗಿಸಿದ ದೀಪವು ಸ್ವತಂತ್ರವಾಗಿ ಚಲಿಸಲು ಪ್ರಾರಂಭಿಸಿತು. ಪವಾಡವನ್ನು ನೋಡಿದಾಗ ಶನಿಗ್ರಹವು ತನ್ನ ಸ್ಥಳದಿಂದ ದೂರ ಸರಿಯುತ್ತದೆ. ಇದು ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅಪಾರವಾದ ಅನುಗ್ರಹಕ್ಕೆ ದಾರಿ ಮಾಡಿಕೊಡುತ್ತಿದೆ ಎಂದು ನಮಗೆಲ್ಲ ಭಾಸವಾಯಿತು. ಈ ಅದ್ಭುತ ಪವಾಡಕ್ಕಾಗಿ ನಾವು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇವೆ. ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ. ನಿಮಗೆ ನಾವು ಎಂದೆಂದಿಗೂ ಕೃತಜ್ಞ.